ನೀವೀಗ ಇವತ್ತು ಚಂದ್ರಗ್ರಹಣ ಚಂದ್ರಗ್ರಹಣವನ್ನು ನೋಡಲಿಕ್ಕೆ ನಾನು ಟೆರೆಸ್ ಮೇಲೆ ಬಂದಿದ್ದೇನೆ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಚಂದ್ರನ ಹಾಂ ಫ್ರೆಂಡ್ಸ್ ನೋಡಿ, ಇವತ್ತು ಖಗ್ರಾಸ ಚಂದ್ರಗ್ರಹಣ ಗ್ರಹಣದ ಲೈವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಸಮಯ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷ. ಇನ್ನೇನು ಎಂಟು ಗಂಟೆಯಿಂದಲೇ ಈ ಚಂದ್ರಗ್ರಹಣ ಪ್ರಾರಂಭಗೊಂಡಿದೆ. ಈ ಚಂದ್ರಗ್ರಹಣವು ಭಾರತ ದೇಶದಲ್ಲಿ ಎಲ್ಲ ಕಡೆ ಕಾಣುತ್ತೆ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಚಂದ್ರಗ್ರಹಣವನ್ನು. ನೋಡಿ, ಇಲ್ಲಿ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ, ಆದರೆ ಇನ್ನೂ ಕೂಡ ಚಂದ್ರಗ್ರಹಣ ಸ್ಟಾರ್ಟ್ ಆಗಿಲ್ಲ. ನೋಡಿ, ಚಂದ್ರನ ನಿಮಗೆ ತೋರಿಸ್ತಾ ಇದ್ದೀನಿ. ಚಂದ್ರ ಹೊಳಿತಿದ್ದಾನೆ. ಮತ್ತೆ ಪುನಃ ನಾವು ಟೆರೆಸ್ ಮೇಲೆ ಬರ್ತೀವಿ, ಮತ್ತೆ ಚಂದ್ರಗ್ರಹಣವನ್ನು ನೋಡ್ತೀವಿ. ಏಕೆಂದರೆ ಇದನ್ನು ಬರೀ ಕಣ್ಣಿಂದ ಕೂಡ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ವೀಕ್ಷಣೆ ಮಾಡಲಿಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀನಿ. ಇವತ್ತು ಮಳೆ ಮೋಡ ಇಲ್ಲದೆ ಇರೋದ್ರಿಂದ ಚಂದ್ರ ನಮಗೆ ನೋಡಲಿಕ್ಕೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ನಾವು ಚಂದ್ರಗ್ರಹಣವನ್ನು ವೀಕ್ಷಣೆ ಮಾಡ್ಬೋದು ಅಂತ ಅನಿಸುತ್ತೆ. ಸ್ವಲ್ಪ ಈಗ ಮೋಡ, ಕರಿ ಮೋಡ ಬರ್ತಾ ಇದೆ. ಚಂದ್ರನ ಮೇಲೆ ಕರಿಮೋಡ ಮುಚ್ಕೊಳ್ತಾ ಇದೆ. ಇವತ್ತು ಚಂದ್ರಗ್ರಹಣ ಇರೋದ್ರಿಂದ ಇದನ್ನು ನೋಡಬೇಕು ಅನ್ನುವಂಥ ಖುಷಿಯಿಂದ ಎಲ್ಲರೂ ಕೂಡ, ಇಡೀ ದೇಶದ ಜನರು ಕೂಡ ಇವತ್ತು ಕಾಯ್ತಾ ಇದ್ದಾರೆ. ಯಾರೆಲ್ಲ ಚಂದ್ರಗ್ರಹಣವನ್ನು ವೀಕ್ಷಣೆ ಮಾಡ್ತಾ ಇದ್ರು ಎಲ್ಲರೂ ಚಾಟ್ ಮೂಲಕ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಮತ್ತೆ ನಾನು ಲೈವ್ಗೆ ಬರ್ತೀನಿ. ನಮಸ್ಕಾರಗಳು.